ಓಂ ನಮಃ ಶಿವಾಯ. ಬಂಧುಗಳೇ, ಯಾರು ಯಾರಿಗೆ ಯಾವಾಗ ಎಷ್ಟೆಷ್ಟು ದಕ್ಕಬೇಕೋ ಅಷ್ಟಷ್ಟೇ ದಕ್ಕುವುದು. ಕರ್ಮಾಧಿಕಾರ ಫಲಿತಾಧಿಕಾರಗಳೆಂದರೆ ಏನು? ಒಬ್ಬ ವ್ಯಕ್ತಿ 100 ಬೀಜಗಳನ್ನು ಬೆಳೆಯೋದಕ್ಕಾಗಿ, ಬೆಳೆ ಬೆಳೆಯೋದಕ್ಕಾಗಿ ಬಿತ್ತುತ್ತಾನೆ. ಆ ಎಲ್ಲ 100 ಬೀಜಗಳು ಕೂಡ ಮೊಳಕೆ ಬರಬೇಕು ಅನ್ನುವಂತಹ ನಿಯಮ ಏನೂ ಇಲ್ಲ. ಒಂದು ವೇಳೆ ಆ 100 ಬೀಜಗಳು ಮೊಳಕೆ ಬಂದರೆ ಎಲ್ಲವೂ ಕೂಡ ಬದುಕಬೇಕೆಂಬ ಕಟ್ಟಳೆಯೂ ಕೂಡ ಏನೂ ಇಲ್ಲ. ಸಮೃದ್ಧವಾಗಿ ಬೆಳೆಯುತ್ತದೆ ಅನ್ನೋದು ಕೂಡ ಗ್ಯಾರಂಟಿ ಇಲ್ಲ. ಎಲ್ಲವೂ ಕೂಡ ಬದುಕಿದ್ರೂ ಅದರಲ್ಲಿ ಫಲ ಕೊಡೋದಿಲ್ಲ. ಹಣ್ಣುಗಳಾಗಲಿ ಕಾಯಿಗಳಾಗಲಿ ಎಲ್ಲವೂ ಕೂಡ ನಿನ್ನ ಮನೆಗೂ ಕೂಡ ಸೇರೋದಿಲ್ಲ. ನೀನು ಬೆಳೆದಿದ್ರಲ್ಲಿ ಕೆಲವು ಹಕ್ಕಿಗಳು ತಿನ್ಕೊಂಡು ಹೋಗ್ತವೆ, ಕೆಲವು ಬಿದ್ದು ಅಲ್ಲಿಯೇ ಕೊಳೆತು ಹೋಗ್ತವೆ, ಕೆಲವು ಕ್ರಿಮಿ ಕೀಟಗಳು ತಿಂದು ಹೋಗ್ತವೆ, ಇನ್ನು ಕೆಲವೊಂದಿಷ್ಟು ಕಳ್ಳರ ಪಾಲಾಗ್ತದೆ. ಅಂತಿಮವಾಗಿ ನಿನ್ನ ಪಾಲಿಗೆ ಎಷ್ಟು ಸೇರಬೇಕಾಗಿತ್ತೋ ಅಷ್ಟೇ ಸೇರುತ್ತೆ. ನಿನ್ನ ವಿಧಿ ನಿಯಮವೇನಿದೆಯೋ ಅದರ ಪ್ರಕಾರವಾಗಿ ಅಷ್ಟೇ ನಿನಗೆ ಸೇರುವಂತಹದ್ದು. ಅರ್ಥಾತ್ ಬೀಜಗಳನ್ನು ಬಿತ್ತುವ ಕರ್ತವ್ಯ ಅಥವಾ ಕರ್ಮವನ್ನು ಮಾತ್ರ ನಾವು ಮಾಡಬೇಕು. ಆ ಬೀಜಗಳಿಂದ ಸಿಗುವಂತಹ ಫಲದ ಬಗ್ಗೆ ಗಮನ ಹರಿಸಬಾರದು. ಆ ಬೀಜಗಳಿಂದ ಸಿಗುವ ಫಲದಲ್ಲಿ ನಿನಗೆ ಅಧಿಕಾರವಿಲ್ಲ. ಯಾರ್ಯಾರಿಗೆ ಯಾವಾಗ ಯಾವಾಗ ಎಷ್ಟೆಷ್ಟು ಮುಟ್ಟಬೇಕೋ ಅದೆಲ್ಲವೂ ಕೂಡ ಮುಟ್ಟಲೇಬೇಕು, ದಕ್ಕಲೇಬೇಕು. ನಿನಗೆ ಸಿಗುವಷ್ಟು ಮಾತ್ರ ಸಿಗುತ್ತೆ ಬಂಧುಗಳೇ. ಆ ಎಲ್ಲ ಅಧಿಕಾರ ಇರೋದು ಆ ದೇವರದು, ಆ ಭಗವಂತನದು. ಅದಕ್ಕಾಗಿಯೇ ಕರ್ಮಾನುಸಾರವಾಗಿ ಫಲಗಳನ್ನು ಪಡಿತೇವೆ ಅಂತ ಹೇಳೋದು. ಕರ್ಮ ನಮ್ಮದು, ಕರ್ಮದ ಮೇಲಿನ ಅಧಿಕಾರ ನಮ್ಮದಲ್ಲ ಬಂಧುಗಳೇ. ಇದನ್ನ ತಿಳಿದು ಜೀವನ ಮಾಡಿದರೆ ಜೀವನ ಸಾರ್ಥಕವಾಗುವುದು. ಶುಭ ದಿನ, ಶುಭವಾಗಲಿ ಬಂಧುಗಳೇ.